ಕೆಲವೊಂದಿಷ್ಟು ಪಕ್ಷಿಗಳು ಮಳೆ ಬಂದಾಗ ಅಥವಾ ಮಳೆ ಬರುವಂತಹ ವಾತಾವರಣ ಆದಾಗ, ಮಳೆ ಬಂದು ಹೋದ ಸಮಯದ ನಂತರ ತುಂಬ ಚಟುವಟಿಕೆಯಿಂದ ಗಿಡ ಮರಗಳಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಹಾರಾಡೋದನ್ನು ನೋಡ್ತಿದ್ದೀವಿ. ಇತ್ತೀಚೆಗೆ ಅದೂ ತೀರಾ ಅಪರೂಪ ಅನ್ನಬಹುದು. ಅದೆಷ್ಟು ಚಂದದ ಅನುಭವ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನನ್ನ ಈ ಬರ್ಡ್ಸ್ ಪ್ಲಾನೆಟ್ ಯೂಟ್ಯೂಬ್ ಕರ್ನಾಟಕ ಚಾನಲ್ನ ಎಲ್ಲ ಚಂದದಾರರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ, 2 ತಿಂಗಳೇ ಆದವೇನೋ ಒಂದು ಪಕ್ಷಿ ಪರಿಚಯವನ್ನು ಮಾಡಿಕೊಡದೆ. ಮೊದಲಿಗೆ ನನ್ನ ಈ ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಗಳಲ್ಲಿ ಕ್ಷಮೆ ಕೇಳ್ತಾ ಇಂದಿನ ಪಕ್ಷಿ ಪರಿಚಯವನ್ನು ಶುರು ಮಾಡೋಣ. ಸ್ನೇಹಿತರೆ ನಮಸ್ಕಾರ. ಹುಲ್ಲುಗಳ ನಡುವೆ ತನ್ನ ಚೂಪಾದ ಕೊಕ್ಕಿನಿಂದ ನೆಲ ಅಗೆಯುತ್ತಾ ಕೀಟವನ್ನು ಅಥವಾ ಹುಳುವನ್ನು ಹುಡುಕಿ ಪಟಪಟನೆ ಓಡಾಡುತ್ತಾ ಇರ್ತಕ್ಕಂತಹ ಈ ಪಕ್ಷಿ ಯಾವುದಿರಬಹುದು? ಮರಕುಟಕದ ಹಾಗೇನೇ ಕಾಣುತ್ತೆ. ಜೀಬ್ರಾದಂತೆ ಕಪ್ಪು ಬಿಳಿ ಪಟ್ಟಿಗಳನ್ನು ಬಣ್ಣವನ್ನು ಹೊಂದಿದೆ. ಯಾವುದಿರ್ಬೋದು ಯೋಚಿಸ್ತಿದ್ದೀರಾ? ಹಾ, ಇದಕ್ಕೆ ನೆಲಕುಟುಕ ಅಂತ ಕರೀತಾರೆ. ಇದು ನೆಲವನ್ನು ಹೀಗೆ ಕುಟ್ಟಿ ಕುಟ್ಟಿ ಅಥವಾ ನೆಲವನ್ನು ಹೀಗೆ ಕುಟ್ಕೋದ್ರಿಂದ ಇದಕ್ಕೆ ನೆಲಕುಟುಕ ಅಂತ ಹೆಸರು ಬಂದಿರಬಹುದು. ಹಾಗೇನೆ ಇದಕ್ಕೆ ಇನ್ನೂ ಒಂದು ಸುಂದರ ಹೆಸರಿದೆ, ಅದೇ ಚಂದ್ರಮಕುಟ. ಸ್ನೇಹಿತರೆ, ನೀರಿನ ಒಂದು ಹೊಂಡದ ಬಳಿ ಹುಳವನ್ನು ಹುಡುಕ್ತಾ ಇರತಕ್ಕಂತಹ ಈ ಹಕ್ಕಿಯ ಜುಟ್ಟನ್ನೊಮ್ಮೆ ಗಮನಿಸಿ. ಇದರ ತಲೆ ಮೇಲೆ ಇರತಕ್ಕಂತಹ ಈ ಜುಟ್ಟು ಇದು ಹೆದರಿದಾಗ ಅಥವಾ ಗಾಬರಿಯಾದಾಗ ಅಥವಾ ಪ್ರಣಯದ ಸಮಯದಲ್ಲಿ ಇದು ಅರ್ಧಚಂದ್ರಾಕೃತಿಯಲ್ಲಿ ತೆರೆಯುತ್ತೆ. ಹಾಗಾಗಿ ಇದಕ್ಕೆ ಚಂದ್ರ ಮುಕುಟ ಎಂಬ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇದನ್ನ ಇಂಗ್ಲಿಷಿನಲ್ಲಿ ಯುರೇಷಿಯನ್ Hoopoe ಅಥವಾ ಹೂಪಿ ಎಂದು ಕರೆಯುತ್ತಾರೆ. ಇದರ ವೈಜ್ಞಾನಿಕ ಹೆಸರು ಉಪುಪೋ ಎಪೋಪ್ಸ್, ಉಪುಪ ಎಪೋಪ್ಸ್. ಇದು ಇದೇ ಧಾಟಿಯಲ್ಲೇ ಕೂಗೋದರ ಆಧಾರದ ಮೇಲೆ ಇದನ್ನು ಹೂಪೆ ಎಂದು ಕರೆಯುತ್ತಾರಂತೆ. ಸ್ನೇಹಿತರೆ, ಈಗಾಗಲೇ ಹೇಳಿದ ಹಾಗೆ ಇದು ಗಾಬರಿಯಾದಾಗ ಪ್ರಣಯದ ಸಮಯದಲ್ಲಿ ತನ್ನ ಮುಕುಟ ಅಥವಾ ಶಿಕೆಯನ್ನು ಅಥವಾ ಜುಟ್ಟನ್ನು ಗಾಳಿಯಲ್ಲಿ ಬಿಚ್ಚಿ ಆಡಿಸುವುದನ್ನು ನೋಡಲು ಕಣ್ಣಿಗೆ ಹಾಗೂ ಕ್ಯಾಮ್ರಕ್ಕೂ ಒಂದು ಹಬ್ಬವೇ ಸರಿ. ಮಧ್ಯಮ ಗಾತ್ರ ಹೊಂದಿರತಕ್ಕಂತಹ ಈ ಹಕ್ಕಿ ಹೆಚ್ಚಾಗಿ ಹುಲ್ಲುಗಾವಲು, ಗುಡ್ಡದ ಪ್ರದೇಶ, ಬಯಲು ಪ್ರದೇಶ, ತೋಟಗಳಲ್ಲಿ ಕಂಡುಬರುತ್ತದೆ. ಒಮ್ಮೊಮ್ಮೆ ವಲಸೆ ಹೋಗ್ತಕ್ಕಂತಹ ಇದು ಸ್ಥಳೀಯವಾಗಿಯೂ ವಲಸೆ ಪಕ್ಷಿಯಾಗಿಯೂ ಕಂಡುಬರುವುದನ್ನು ನಾವು ಗಮನಿಸಬಹುದು.
ಸ್ನೇಹಿತರೆ, ಈ ಹಕ್ಕಿ ಕಳೆದ 2 ವರ್ಷದ ಹಿಂದೆ ನನಗೆ ಸಿಕ್ಕಿತ್ತು. ನಂತರ ಅದೇ ಜಾಗದಲ್ಲಿ, ಅದೇ ವಾತಾವರಣ, ಅದೇ ಬಯಲು ಪ್ರದೇಶಗಳಲ್ಲಿ ಪುನಃ ದರ್ಶನಕ್ಕೆ ಸಿಕ್ಕಿದೆ. ಇವುಗಳಲ್ಲಿ ಗಂಡು ಅಥವಾ ಹೆಣ್ಣುಗಳಲ್ಲಿ ಹೆಚ್ಚೇನು ವ್ಯತ್ಯಾಸ ಕಂಡುಬರುವುದಿಲ್ಲ. ಸ್ನೇಹಿತರೆ, ಫೆಬ್ರವರಿಯಿಂದ ಮೇ ತಿಂಗಳವರೆಗೆ ಮರಿ ಮಾಡ್ತಕ್ಕಂತಹ ಇವುಗಳು ಸ್ವಂತ ಗೂಡನ್ನು ಕಟ್ಟುವುದಿಲ್ಲವಂತೆ. ಈಗಾಗಲೇ ಮರದಲ್ಲಿರ್ತಕ್ಕಂತಹ ಪೊಟರೆಗಳು ಅಥವಾ ಮನೆಗಳ ಚಾವಣಿಗಳ ರಂಧ್ರದೊಳಗೆ ಹುಲ್ಲು, ಕಸಕಡ್ಡಿಗಳನ್ನು ಇತ್ಯಾದಿ ಜಡವಸ್ತುಗಳನ್ನು ಒಟ್ಟು ಮಾಡಿಬಿಟ್ಟು ಅಲ್ಲಿ ಗೂಡಿನ ರಚನೆಯನ್ನು ಮಾಡುತ್ತವಂತೆ. ಅಲ್ಲಿ ಮೊಟ್ಟೆಗಳನ್ನು ಇಟ್ಟು ಮರಿ ಮಾಡುತ್ತವೆ. ಬಿಳಿ ಬಣ್ಣದ 4-6 ಮೊಟ್ಟೆಗಳನ್ನು ಇಡುತ್ತವಂತೆ. ಕಾವು ಕೊಡ್ತಕ್ಕಂತಹ ಸಮಯದಲ್ಲಿ ಗಂಡು ಹಕ್ಕಿ ಹೆಣ್ಣು ಹಕ್ಕಿಗೆ ಆಹಾರವನ್ನು ನೀಡುತ್ತವಂತೆ. ಸ್ನೇಹಿತರೆ, ಇದು ನೆಲದ ಮೇಲೆ ಹುಳವನ್ನು ಹುಡುಕ್ತಕ್ಕಂತಹ ಅಥವಾ ಮರಕುಟುಕದ ಒಂದು ಜಾತಿನೇ ಇರಬೇಕು ಅಂತೇಳಿ ನಾನು ಬಾಲ್ಯದಲ್ಲಿ ತಿಳಿದಿದ್ದೆ. ಬರ್ತಾ ಬರ್ತಾ ಇವುಗಳ ಬಗ್ಗೆ ಓದಿ ಅಥವಾ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನೋಡಿ, ಕೆಲವೊಂದು ಪುಸ್ತಕಗಳಲ್ಲಿ ನೋಡಿದ ನಂತರ ಇದು ನೆಲಕುಟುಕ ಅಥವಾ ಚಂದ್ರಮುಕುಟ ಎಂಬ ಪಕ್ಷಿ ಅಂತೇಳಿ ಗಮನಕ್ಕೆ ಬಂತು. ಮೊದಲ ಬಾರಿಗೆ ಯಾರಾದರೂ ಈ ಪಕ್ಷಿ ನೋಡ್ತಾ ಇದ್ದರೆ ಇದು ಮರಕುಟುಕದಂತೆ ಕೊಕ್ಕು ಹಾಗೂ ಜುಟ್ಟನ್ನು ಹೊಂದಿರೋದ್ರಿಂದ ಇದನ್ನು ಮರಕುಟುಕ ಅಂತಲೇ ಕರೆಯೋದನ್ನು ನೀವು ನೋಡಿರಬಹುದು. ಸ್ನೇಹಿತರೆ, ಹೇಗೆ ನಾವು ಮರಕುಟಿಕದಲ್ಲಿ ಕೊಕ್ಕಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತೇವೋ ಹಾಗೆ ಈ ನೆಲಕುಟಿಕದಲ್ಲಿ ಅಥವಾ ಚಂದ್ರಮುಕುಟದಲ್ಲೂ ಕೂಡ ಕೊಕ್ಕಿಗೆ ಹಾಗೂ ಜುಟ್ಟಿಗೆ ಹೆಚ್ಚು ಪ್ರಾಧಾನ್ಯತೆ ಇದೆ. ಕೊಕ್ಕಿನ ಮುಖ್ಯ ವಿಶೇಷ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಈ ನೆಲಕುಟುಕಗಳ ಮುಖ್ಯ ಆಹಾರ ಅಂತ ಹೇಳಿದ್ರೆ ನೆಲದೊಳಗೆ ಇರ್ತಕ್ಕಂತಹ ಲಾರ್ವಾವಸ್ಥೆಯಲ್ಲಿರ್ತಕ್ಕಂಥ ಕೀಟಗಳು. ಈ ಕೀಟಗಳನ್ನು ನೆಲದಾಳದಿಂದ ಹೆಕ್ಕೋದಕ್ಕೆ ಹಾಗೆ ಆಹಾರಗಳನ್ನು ಭೂಮಿಯನ್ನು ನೇಗಿಲಿನ ರೀತಿ ಸಣ್ಣ ಪುಟ್ಟದಲ್ಲಿ ಬಗೆದು ಬಗೆದು ಆಹಾರವನ್ನು ಹುಡುಕ್ತಕ್ಕಂಥದ್ದು, ಅಂದರೆ ಈ ಹುಳಗಳನ್ನು ಹುಡುಕ್ತಕ್ಕಂಥದ್ದು ಈ ಕೊಕ್ಕಿನ ಮುಖ್ಯ ಕೆಲಸ ಆಗಿದೆ. ಸ್ನೇಹಿತರೆ, ಈ ನೆಲಕುಟುಕಗಳು ರೈತರಿಗೆ ಸಹಾಯನೇ ಮಾಡ್ತಾ ಇದ್ದಾವೆ ಅಂತ ಹೇಳ್ಬೋದು. ಹೇಗೆ ಲಾರ್ವಾ ಅಂತ ಅಂದರೆ ನಾವು ಕೀಟ ಪ್ರೌಢಾವಸ್ಥೆಯಲ್ಲಿ ತಲುಪುವ ಮೊದಲಿನ ಹಂತ ಅಂತ ಹೇಳ್ತೀವಿ. ಆ ಲಾರ್ವಾಗಳನ್ನು ಅಂತ ಕೀಟಗಳನ್ನು ಆ ಹಂತದಲ್ಲೇ ನಿಯಂತ್ರಿಸುವ ಮೂಲಕ ಈ ಹಕ್ಕಿಗಳು ಕೃಷಿಗೆ ಅಮೂಲ್ಯ ಕೊಡುಗೆಯನ್ನು ನೀಡ್ತಾ ಇದ್ದಾವೆ. ಹಾಗಾಗಿ ಇದನ್ನು ಸಲೀಂ ಅಲಿಯವರು ಮುಖ್ಯವಾಗಿ ನೋಟ್ ಮಾಡಿ ಹೇಳ್ತಾರೆ. ಇಂತಹ ಚಂದ್ರಮುಕುಟಗಳನ್ನು ನಾವು ಉಳಿಸ್ಕೊಂಡ್ರೆ ಕೀಟನಾಶಕಗಳ ಅಗತ್ಯ ಇದೆಯಾ ಸ್ನೇಹಿತರೆ? ದಯವಿಟ್ಟು ಕಮೆಂಟ್ ಮಾಡಿ. ಇದು ಪಿಂಕಿಶ್ ಬ್ರೌನ್ ದೇಹವನ್ನು ಹೊಂದಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ರೆಕ್ಕೆಗಳನ್ನು ಹೊಂದಿದೆ. ಚಿತ್ರದಲ್ಲಿ ಹಾಗೆ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಹಾಗೆ ಬಾಗಿರ್ತಕ್ಕಂತಹ ಕೊಕ್ಕನ್ನು ಇದು ಹೊಂದಿದೆ. ಪಿಂಕಿಶ್ ಬ್ರೌನ್ ಜುಟ್ಟನ್ನು ಹೊಂದಿದೆ. ಜುಟ್ಟಿನ ತುದಿಯಲ್ಲಿ ಕಪ್ಪು ಕಪ್ಪು ಬಣ್ಣದ ಚುಕ್ಕಿಗಳ ರೀತಿಯ ರಚನೆಯನ್ನು ನೀವು ನೋಡಬಹುದು.
ಇಷ್ಟು ಮಾಹಿತಿಗಳು ಚಂದ್ರಮುಕುಟ ಪಕ್ಷಿಯ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಕ್ಷಿ ಅಥವಾ ಪ್ರಾಣಿಗಳ ಪರಿಚಯ ವಿಡಿಯೋ ವಿವರಣೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.